ನಮಸ್ಕಾರ ವೀಕ್ಷಕರೇ. ಗಂಡ ಹೆಂಡತಿಯನ್ನ, ಹೆಂಡತಿ ಗಂಡನನ್ನ ಕೊಲ್ಲುವ ಸುದ್ದಿ ಆಗಾಗ ಕೇಳ್ತಾನೆ ಇರ್ತೀವಿ. ಇತ್ತೀಚೆಗಷ್ಟೇ ಒಬ್ಬ ತಂದೆ ತನ್ನ ಮಗನನ್ನ ಗುಂಡಿಕ್ಕಿ ಕೊಲೆ ಮಾಡಿರುವಂತಹ ಸುದ್ದಿ ಇನ್ನೂ ಸಹ ಮಾಸಿಲ್ಲ. ಅಷ್ಟರಲ್ಲೇ ರಾಜಧಾನಿಯಲ್ಲಿ ಮತ್ತೊಂದು ಕರಾಳ ಕೃತ್ಯ ಬೆಳಕಿಗೆ ಬಂದಿದೆ. ಏನದು ನೀಚ ಕೃತ್ಯ? ರಾಜಧಾನಿಯಲ್ಲಿ ಏನಾಗ್ತಾ ಇದೆ? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ, ಕೇಳಿ. ಅಕ್ಟೋಬರ್ ಇಪ್ಪತ್ತೈದು ಅಂದ್ರೆ ಒಂದು ವಾರದ ಹಿಂದೆ ರಾತ್ರಿ ಹತ್ತು ಮೂವತ್ತಕ್ಕೆ ಮೂವತ್ತೈದು ವರ್ಷದ ನೇತ್ರಾವತಿ ಶವ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಹಾಗಾದ್ರೆ ಅಲ್ಲಿ ಆಗಿದ್ದಾದ್ರೂ ಏನು? ಹೌದು, ಅಕ್ಟೋಬರ್ ಇಪ್ಪತ್ತೈದರ ಸರಿಸುಮಾರು ರಾತ್ರಿ ಹತ್ತು ಮೂವತ್ತಕ್ಕೆ ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿದ ಮಗಳು ತನ್ನ ಬಾಯ್ ಫ್ರೆಂಡ್ ಜೊತೆ ಸೇರಿ ತಾಯಿಗೆ ಚಟ್ಟ ಕಟ್ಟಿಬಿಟ್ಟಿದ್ಲು. ಹೌದು, ನಾನು ನನ್ನ ಮಗಳು ಅಂತ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದ ನೇತ್ರಾವತಿ ಎತ್ತ ಮಗಳಿಂದಲೇ ಎಣವಾಗಿ ಹೋಗಿದ್ದಾಳೆ. ಸ್ನೇಹಿತರ ಜೊತೆ ಸೇರಿ ಅಮ್ಮನನ್ನೇ ಕೊಲೆ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ಲು ಈ ಖತರ್ನಾಕ್ ಹುಡುಗಿ. ಕೊಂದ ಬಳಿಕ ಆತ್ಮಹತ್ಯೆ ಅಂತ ಕತೆ ಕಟ್ಟಿ ಎಸ್ಕೇಪ್ ಆಗಿದ್ಲು ಎಂದು ಸಹ ಇದೀಗ ವರದಿಯಾಗಿದೆ. ಇನ್ನು ಈ ಘಟನೆ ನಡೆದಿದ್ದು ಬೆಂಗಳೂರಿನ ಸುಬ್ರಹ್ಮಣ್ಯಪುರದ ಸರ್ಕಲ್ ಮಾರಮ್ಮ ದೇವಸ್ಥಾನದ ಬಳಿ. ಬಾಲಕಿ ಹಾಗೂ ಐವರು ಸ್ನೇಹಿತರು ಸೇರಿ ತಾಯಿಯನ್ನ ಅಕ್ಟೋಬರ್ ಇಪ್ಪತ್ತೈದರಂದು ಕೊಲೆ ಮಾಡಿದ್ದು, ಮೂವತ್ತೈದು ವರ್ಷದ ನೇತ್ರಾವತಿ ದೇಹ ನೇಣು ಬಿಗದ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ತಾಯಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎನ್ನುವಂತೆ ಸಹ ಬಿಂಬಿಸಿದ್ಲು ಈ ಐನಾತಿ ಹುಡುಗಿ. ಇನ್ನು ತಾಯಿಯನ್ನ ಉಸಿರುಗಟ್ಟಿಸಿ ಕೊಂದ ಬಳಿಕ ಸ್ನೇಹಿತರ ಸಹಾಯದಿಂದ ನೇಣು ಹಾಕಿದ್ದಳು ಎನ್ನಲಾಗ್ತಾ ಇದೆ. ಪೊಲೀಸರು ಈ ಬಗ್ಗೆ ಆತ್ಮಹತ್ಯೆ ಪ್ರಕರಣ ಎಂದು ದಾಖಲಿಸಿಕೊಂಡು ಸಹ ಸುಮ್ಮನಾಗಿ ಹೋಗಿದ್ರು. ಆದ್ರೆ ಮೃತ ನೇತ್ರಾವತಿ ಅಕ್ಕ ಅನಿತಾ ತಂಗಿ ಸಾವಿನ ಬಗ್ಗೆ ಅನುಮಾನವನ್ನು ಸಹ ವ್ಯಕ್ತಪಡಿಸಿದ್ರು. ಆ ನಂತರ ತನ್ನ ತಂಗಿಯ ಸಾವಿನ ನಂತರ ತನ್ನ ತಂಗಿಯ ಮಗಳು ಎಲ್ಲೂ ಸಹ ಕಾಣ್ತಾ ಇಲ್ಲ ಎಂದು ಅನಿತಾ ದೂರು ನೀಡಿದ್ದಾರೆ. ಆದ್ರೆ ಆ ಬಾಲಕಿ ಎರಡು ದಿನಗಳ ಬಳಿಕ ಮತ್ತೆ ವಾಪಸ್ಸು ಮನೆಗೆ ಬಂದಿದ್ಲು. ಈ ವೇಳೆ ತಾನೇ ತನ್ನ ತಾಯಿಯ ಕೊಲೆಯ ಸತ್ಯವನ್ನ ಬಿಚ್ಚಿಟ್ಟಿದ್ದಾಳೆ ಎನ್ನಲಾಗ್ತಾ ಇದೆ. ಅದು ಸ್ನೇಹಿತರೆಲ್ಲ ಮನೆಗೆ ಬಂದಿದ್ರು. ಅವರು ಟವಲ್ನಲ್ಲಿ ಕುತ್ತಿಗೆ ಬಿಗಿದು ನಂತರ ನೇಣಿಗೆ ಹಾಕಿದ್ದಾರೆ. ಈ ವಿಷಯವನ್ನ ಯಾರಿಗೂ ಹೇಳದಂತೆ ನನಗೂ ಸಹ ಬೆದರಿಕೆ ಹಾಕಿದ್ರು. ಭಯಪಟ್ಟು ಫ್ರೆಂಡ್ ಮನೆಗೆ ತೆರಳಿದ್ದೆ ಎಂದು ಬಾಲಕಿ ಹೇಳಿದ್ದಾಳಂತೆ. ಬಳಿಕ ಮೃತಾಳ ಅಕ್ಕ ಬಾಲಕಿಯ ಮೇಲೆ ಅನುಮಾನಗೊಂಡು ದೂರು ನೀಡಿದ್ದಾರೆ. ತದನಂತರ ಪೊಲೀಸರ ತನಿಖೆಯಲ್ಲಿ ಮಗಳೇ ತಾಯಿಯನ್ನ ಕೊಲೆ ಮಾಡಿರುವ ವಿಚಾರ ಬಯಲಿಗೆ ಬಂದಿದೆ. ಈ ಸಂಬಂಧ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಐವರು ಅಪ್ರಾಪ್ತರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಾ ಇದೆ. ಇನ್ನು ವಿಚಾರಣೆಯಲ್ಲಿ ತಿಳಿದು ಬಂದಿರುವಂತೆ ಅಕ್ಟೋಬರ್ ಇಪ್ಪತ್ತೈದರಂದು ರಾತ್ರಿ ಹತ್ತು ಮೂವತ್ತಕ್ಕೆ ನೇತ್ರಾವತಿ ಮನೆಗೆ ಬಾಲಕಿಯ ಸ್ನೇಹಿತರು ಹೋಗಿದ್ರು. ಇನ್ನು ಅದು ಮದುವೆ ವಯಸ್ಸಲ್ಲ, ಅಂಥದ್ರಲ್ಲಿ ಲವರ್ ಹಾಗೂ ಆತನ ಗ್ಯಾಂಗ್ನನ್ನ ಮಧ್ಯರಾತ್ರಿ ಮನೆಗೆ ಕರೆದುಕೊಂಡು ಬಂದಿದ್ಲಂತೆ. ಮಲಗಿದ್ದ ತಾಯಿಗೆ ಎಚ್ಚರವಾಗಿ ಮಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾಳೆ. ನಂತರ ಇನ್ನು ಸ್ನೇಹಿತರು ಮನೆಗೆ ಬಂದ ಕಾರಣ ಕೋಪಗೊಂಡಂತಹ ನೇತ್ರಾವತಿ ಈ ವಿಚಾರವನ್ನ ಪೊಲೀಸರಿಗೆ ಹೇಳ್ತೀನಿ ಎಂದು ನೇತ್ರಾವತಿ ಬೆದರಿಸಿದ್ದಾಳೆ. ಈ ವೇಳೆ ನೇತ್ರಾವತಿ ಕುತ್ತಿಗೆಗೆ ಟವಲ್ನಿಂದ ಬಿಗಿದು ಉಸಿರುಗಟ್ಟಿಸಿದ ಹುಡುಗರು ನಂತರ ರೂಮ್ಗೆ ಎಳೆದೊಯ್ದಿದ್ದಾರೆ. ಅಲ್ಲಿ ಸೀರೆಯಿಂದ ಫ್ಯಾನ್ಗೆ ನೇಣು ಹಾಕಿದ್ದು, ಮಗಳಿಗೆ ಚಾಕು ತೋರಿಸಿ ಯಾರಿಗೂ ಹೇಳದಂತೆ ಬೆದರಿಕೆಯನ್ನು ಸಹ ಹಾಕಿದ್ದಾರೆ ಎನ್ನಲಾಗ್ತಾ ಇದೆ. ಆದ್ರೆ ಬಳಿಕ ಸ್ನೇಹಿತೆಯ ಮನೆಗೆ ಹೋಗಿದ್ದ ವೃತಾಳ ಮಗಳು ತಾಯಿಯ ಸಾವಿನ ವಿಚಾರವನ್ನ ತಿಳಿದು ಮೂರು ದಿನಗಳ ನಂತರ ಬಂದಿದ್ದಾಳೆ. ಇನ್ನು ಲೋನ್ ರಿಕವರಿ ಕಂಪನಿಯಲ್ಲಿ ನೇತ್ರಾವತಿ ಎಲ್ಪರ್ ಆಗಿದ್ಲು. ಈಕೆಯನ್ನ ಕೊಂದವರೆಲ್ಲ ಶಾಲೆ ಡ್ರಾಪ್ಔಟ್ ಆಗಿದ್ದಂತಹ ಅಪ್ರಾಪ್ತರಾಗಿದ್ದಾರೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವಂತಹ ಸುಬ್ರಹ್ಮಣ್ಯ ಪೊಲೀಸರು ತನಿಖೆಯಲ್ಲಿ ಕೃತ್ಯದ ಮತ್ತಷ್ಟು ಮಾಹಿತಿ ಹೊರಬೀಳಬೇಕಾಗಿದೆ.